ಬಂಗಾರ ಅಂತ ಹುಡುಗಿನ ಕೊಂದ್ರು.
ನೀರ ನೀರ ಬೇಡ, ಮುಂದಿನ ಮುಂದಿನ ಪ್ರೊಸೆಸ್ ನೋಡಿ ಬರ್ರಿ, ಮುಂದಿನ ನೋಡು. ಗಪ್ ಶಾಂತ.
ಪೊಲೀಸ್ ಇದಕ್ಕೆ ಸಿ ಪಿ I ಕೊಂಡು ಇದಕ್ಕೆ ಹುಕ್ಕೇರಿಗೆ ಅವ್ರಿಗೆ ಬಾತು.
ನಾಗ್ಪುರಿಗೆ ಅಲ್ಲೇ ಬೇಜವಾಬ್ದಾರಿ ಮಾಡ್ರಿ ಮೊದಲು. ಅಲ್ಲೇ ಡಾಕ್ಟರ್ ಹಾಕಿಲ್ಲ, ಅಲ್ಲಿ ಬಿಲ್ ಕೊಡಕ್ಕೆ ಡಾಕ್ಟರ್ ಇಲ್ಲ, ನೀವು ಮುಂದೆ ಹೋಗಿರತ್ತಂದ್ರೆ ಮುಂದೆ ಹೋಗಿರೋಣಂತೆ ನಾವು ಇಲ್ಲಿ ಬಂದೂರೆ. ಇಲ್ಲಿ ಬಂದ್ರೆ ನಿಂದ ಎಲ್ಲ ಬರಬೋದು ಕಂಡೀಷನ್ ಬರಬರ್ತಾರೆ. ಬೆಳಿಗ್ಗೆ ಏಳು ಗಂಟೆಗೆ ತ್ರಾಸ ಮಾಡ್ಕೋದು, ಚೆಸ್ಟ್ ಪೇನ್ ಬರೈತೆ ಅಂದ್ರೆ ಇವ್ರು ಏನೊಂದು ಅಸಿಡಿಟಿ ಆಗೈತೆ ಅಂದ್ರು ಒಂದೇನು ಇಂಜೆಕ್ಷನ್ ಮಾಡಿ ಒಂದೇನು ಸಲೈನ್ ಹಚ್ಚಿ ಹೋದ್ರೆ ಮತ್ತೆ ಹೊಳ್ಳಿ ಕರೆದು ಕೇರ್ ಮಾಡಲಿಲ್ಲ ರೀ. ಆಮೇಲೆ ಬಾಡಿ ತರಕ ಬಂದಂಗೆ ಮಾಡಿಬಿಟ್ರು.
ಅದಲ್ರಿ, ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಅಡ್ಮಿಟ್ ಮಾಡಿರಿ?
ಬೆಳಿಗ್ಗೆ ನೀನು ಆರು ಗಂಟೆಗೆ.
ಇಲ್ಲಿ ಆರು ಗಂಟೆಗೆ ಇಲ್ಲಿ ತೊಗೊಂಬಂದಿರಿ ನೀವು.
ಹಾಂ ರೀ.
ಆಮೇಲೆ ಆರು ಗಂಟೆಗೆ ಡೆಲಿವರಿ ಎಷ್ಟು ಗಂಟೆಗೆ ಆಯ್ತು ರೀ?
ಒಂಬತ್ತು ನಲ್ವತ್ತೈದು.
ಒಂಬತ್ತು ನಲ್ವತ್ತು. ಅದ್ರ ಬಳಗ ನೀವು ಎಷ್ಟು ತನಕ ಇದ್ದೀರಿ ಅವ್ರ ಜೊತೆ?
ಹಾಂ, ನಾ ನಿನ್ನೆ ಇಲ್ಲೇ ಅದಂತ ಸರ್, ಹಾಸ್ಪಿಟ್ಲ್ ಬಿಟ್ಟು ಎಲ್ಲಿ ಹೋಗಿಲ್ಲ, ನಿನ್ನೆ ಇಲ್ಲೇ ಇದಾವ ನಾವು.
ಹಾಂ ಹಾಂ ರೀ, ಇಲ್ಲೇ ಅದಾವ ರೀ.
ಹ್ಞೂ, ಹಾಂ, ಇಲ್ಲೇ ಇದಾವ.
ಏನತ್ತ ಅನ್ನತ್ತಿದ್ರು ಅವ್ರು ನಿನ್ನೆಲ್ಲ ಹೆಲ್ತ್ ರೀ?
ಅಯ್ಯ, ನಿನ್ನೆ ಎಲ್ಲ ಬರೋಬ್ಬರಿ ಐತೆ, ಏನು ಪ್ರಾಬ್ಲಮ್ ಇಲ್ಲ ರೀ. ಇವ್ರು ಬೆಳಿಗ್ಗೆ ತ್ರಾಸ ಚಾಲು ಚೆಸ್ಟ್ ಪೇನ್ ಆಕೈತಿ, ಇವ್ರು ಕರೆದ್ರೆ ಬೇಜವಾಬ್ದಾರಿ ಮಾಡಕತ್ರಿ.
ಆರೋಗ್ಯ ಒಳಗೆ ಏನು ಹೇರ್ಪೇರು ಇರಕ್ಕೆ? ಹಾಂ ರೀ, ಕರೆದ್ರೂ ಯಾರೋ ಆಸ್ಪತ್ರೆಯಲ್ಲಿ ಇದು.
ಹಾಂ, ನಮ್ಮನ್ನ ಹೊರಗೆ ಹಾಕಿದ್ರೆ ನಮ್ಮ ಮದರ್ ಕರೆದ್ರೆ ಒಂದು ಎರಡು ಸಲ ಒಂದು ಸಲ ಬಂದಿರ್ತಾರೆ, ಹೊಳ್ಳಿ ಬರಬಾರ್ದು ಒಟ್ಟು ಬೇಜವಾಬ್ದಾರಿ ಮಾಡ್ತಾರೆ.
ಹಾಂ ರೀ ಹಾಂ ರೀ
ಇವತ್ತು ಸಂಡೇ ರೇ, ಅವರೆಲ್ಲ ಡಾಕ್ಟ್ರೆಲ್ಲ ತಿರ್ಗಾಡಕ್ಕೆ ಮಾಡಕ್ಕೆ ಹೊರ ಮಕ್ಕಳನ್ನ ಕರ್ಕೊಂಡ ಮತ್ತು ಬೇ ಹುಡುಗರು ಮತ್ತು ಏನು ಮಾಡೋರು ಅವ್ರು, ಕಲಿ ಹುಡುಗರು ಭಾಳ ರೀ.
ಹಾಂ ರೀ ಹಾಂ ರೀ ಹಾಂ ರೀ. ಓಕೆ, ಆಮೇಲೆ ಈಗ ಹುಡುಗರು ಹುಡುಗಿರಿ ಅದ?
ಹುಡುಗಿ ಐತಿ ರೀ ಪಾಪ, ಒಂದು ಒಂದು ಹುಡುಗಿ ಹುಟ್ಟಿದ್ರಿ.
ಹಾಂ ರೀ, ಹಾಂ ಆದ್ರೆ ಈಗ ಆ- ಆರೋಗ್ಯ ಹೆಂಗಿತ್ತು ಅದು?
ಡೆಲಿವರಿ ಆದ್ಮೇಲೆ ಆರಾಮಿದ್ರು?
ಅದು ನಿನ್ನಿಂದ ಹಾಲು ಕುಡಿದ್ರು.
ಡೆಲಿವರಿ ಆದ್ಮೇಲೆ ಆರಾಮಿದ್ರ?
ಆರಾಮ.
ಹಾಂ, ಏಕಾಏಕಿ ಏನು ಏನು ಔಷಧಿ ಏನು ಬೇರೆ ಕೊಟ್ರಿ ಏನು?
ಏನು ನನಗೂ ತಿಳಿಲಿಲ್ಲ ಅದು ಯಾಕೋ. ಬಟ್ ಏನೋ ಆಗೈತಿ, ಅವ್ರಿಗೆ ಗೊತ್ತಿರೋದ. ಅವ್ರವ್ರು ಏನು ಮಾತಾಡತ್ತಾರೆ. ನಾನು ಇಲ್ಲಿ ತೊಗೊಂಡು ಹೋಗುವಾಗ ನಾನು ಸೈನ್ ತೊಗೊಂಡು ಕರ್ಕೊಂಡು ಒಳಗೆ ಹೋದ್ರೆ.
ಒಟ್ಟು ಡಾಕ್ಟರ್ ಡಾಕ್ಟರ್ ಏನ್ರ
ಹಾಂ, ಏನು ಏನು ನಮ್ಗೆ ನಮಗೂ ಏನು ಗೊತ್ತಾಗಲ್ಲ ರೀ. ಮುಂದೆ ಏನಾಗುತ್ತೆ ನೋಡಿ.
ಮೆಡಿಸಿನ್ ಮೆಡಿಸಿನ್ ನಿರ್ಲಕ್ಷ್ಯದಿಂದ.
ಈಗ ನಿಮ್ಗೆ ಏನು ಅನ್ಸೈತ್ರಿ ಏ- ಇದ್ರೊಳಗೆ ಸ್ಪಷ್ಟವಾಗಿ ಏನು ಅನ್ಸೈತ್ರಿ?
ಬೇಜವಾಬ್ದಾರಿ ಐತಿ.
ಬೇಜವಾಬ್ದಾರಿ.
ಹಾಂ, ಏನೋ ಮಾತು ಮಿಸ್ಟೇಕ್ ಆಗೈತಿ. ಇದು ಬೆಳಿಗ್ಗೆ ಚಾಲು ಇದ್ದಲ್ರಿ ಆಕಿದು.
ಹಾಂ ರೀ.
ಎಷ್ಟು ವರ್ಷ ಮದುವೆ ಆಗಿ?
ಒಂದು ವರ್ಷ ಆಗೈತಿ.
ಹ್ಞೂ.
ನಿಮ್ಮ ಹೆಸರು?
ಏರನ್ನ ಕೊಟ್ಬೋದು.
ಓಕೆ.
ಮೊನ್ನೆ ಮುಂದೆ ಸಾಯೋದು ಬೇಡಪ್ಪ.
ಸರ, ಅಲ್ಲೇ ಅದ ನೋಡ್ರಿ ಲೋಗೋ.